Welcome back to our channel K minute clock ಹೊಸಲಾಗೆ ಸ್ವಾಗತ. ಇವತ್ತು ಮ್ಯಾಟ್ರ್ ಏನಪ್ಪ ಅಂದರೆ, ಅಭಿ ಆಲ್ರೆಡಿ ಲೋಡ್ಗೆ ಹೋಗಿದ್ದಾನೆ ಕೇರಳಗೆ. ಮೊನ್ನೆ ಹಿಂದೆ ಟ್ರಿಪ್ಪಲ್ಲಿ ಹೋದಾಗ ಗಾಡಿ ಕೆಟ್ಟೋಗಿತ್ತು, ಅದೇ ಪಾಯಿಂಟ್ಗೆ ಆಲ್ರೆಡಿ ಲೋಡ್ ಮಾಡಿಸ್ಕೊಂಡು ಬರ್ತಾ ಇದ್ದಾನೆ. ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತಾನಂತೆ. ನಾನು ಹೋಗ್ಬಿಟ್ಟು ನಮ್ಮೂರು ಗೇಟಲ್ಲಿ ಗಾಡಿ ಹತ್ಕೋಬೇಕು, ಅಲ್ಲಿಂದ ಹೋಗೋದು. ಇನ್ನು ಆಗೈತೆ, ಇನ್ನೇನು ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಇನ್ನೇನು ಲೋಡ್ ಮಾಡಿಸ್ಕೊಂಡು ಬಂದುಬಿಡ್ತಾನೆ. ಚಿಂತಾಮಣಿಗೆ ಹೋಗಿದ್ದ ಬೆಳಗ್ಗೆನೆ. ಚಿಂತಾಮಣಿಯಲ್ಲಿ ಕಾಯಿ ಸಿಗಲಿಲ್ಲ ಅಂದ್ಬಿಟ್ಟು ಶ್ರೀನಿವಾಸ್ಪುರಗೆ ಏನೋ ಹೋಗಿದ್ದಾರಂತೆ. ಶ್ರೀನಿವಾಸ್ಪುರದಲ್ಲಿ ಲೋಡಿಂಗು. ಇನ್ನೇನು ಲೋಡ್ ಮಾಡಿಸ್ಕೊಂಡು ಬಂದಿದ್ದ ತಕ್ಷಣ ಅವ್ನು ಬಂದು ಫೋನ್ ಮಾಡ್ತಾನೆ, ಹೋಗಿ ಗೇಟಲ್ಲೇ ಹತ್ಕೋಬೇಕು ಗಾಡಿ.
One hour later.
ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಗಿದೆ. ಇದೇ ನಮ್ಮೂರು ವೈಣ್ಸನಹಳ್ಳಿ ಅಂದ್ಬಿಟ್ಟು. ಮುಂದೆ ಹೋದರೆ ವೈಣ್ಸನಹಳ್ಳಿ ಸ್ಟೇಷನ್ನು, ಈ ಸೈಡ್ ಹೋದರೆ ಚಿಂತಾಮಣಿ, ಈ ಸೈಡ್ಗೆ ಹೋದರೆ ಶಿಡ್ಲಘಟ್ಟ ಸೆಂಟ್ರ್ ಬರುತ್ತೆ. ಬರಲಿಲ್ಲ ಅಭಿ, ಹೋಗಿ ಗೇಟಲ್ಲಿ ಹೋಗಿ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಬರ್ತಾನೆ ಅಭಿ. ಇದಕ್ಕೆ ಅಭಿ ಬಂದ, ಹೊರಡೋದೆ. ಲೋಡಿಂಗ್ ಬಂದ್ಬಿಟ್ಟು ನೂರ ಮೂವತ್ತೈದು ಬಾಕ್ಸ್ ಮಾಡ್ಕೊಂಡ್ ಬಂದಿದ್ದಾರೆ. ಟೈಮ್ ಬೇರೆ ಆಗೋಯ್ತು ಹೊರಡೋದಿನ್ನ. ಇದಕ್ಕೆ ಆಲ್ರೆಡಿ ಬಿಟ್ಟಿದ್ದೀವಿ. ಇಲ್ಲಿಂದ ಡೈರೆಕ್ಟ್ ಶಿಡ್ಲಘಟ್ಟದಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಬೇಕು. ಡೀಸೆಲ್ ಪಾಯಿಂಟ್ ಆಲ್ರೆಡಿ ಬ್ಲಿಂಕ್ ಆಗ್ತಾ ಇದೆ. ಅಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಡೈರೆಕ್ಟ್ ದೇವನಹಳ್ಳಿ, ದೇವನಹಳ್ಳಿ ಬ್ಯಾಂಗ್ಳೂರ್ ಹೆಬ್ಬಾಳ, ಹೆಬ್ಬಾಳನಿಂದ ಜಾಲಹಳ್ಳಿ ಸಿಗ್ನಲ್ಲು, ಅಲ್ಲಿಂದ ಮೈಸೂರು ರೋಡು. ಇವತ್ತು ಟೈಮ್ ಬೇರೆ ಆಗೋಗ್ಬಿದೆ, ಬೇಗ ಹೋಗ್ಬೇಕು ಆದಷ್ಟು. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಘಾಟ್ ಪಾಸ್ ಮಾಡಿದ್ರೆ ಸಾಕು ಬಂಡೀಪುರ ಅದು. ಅಭಿ ನಿನ್ನೆ ಹಂಗೆ ದಾವಣಗೆರೆಗೆ ಹೋಗಿ ಬಂದ. ದಾವಣಗೆರೆಗೆ ಹೋಗಿ ಬೆಳಗ್ಗೆ ಹೋಗಿ ಹಂಗೆ ಮಾರ್ಕೆಟಲ್ಲಿ ಬಾಕ್ಸ್ ಇಳಿಸ್ಬಿಟ್ಟು ಚಿಕ್ರೇಟ್ ಹಾಕೊಂಡು ಹೋಗಿದ್ದು. ಮತ್ತೆ ಹಂಗೆ ಇಲ್ಲಿ ಕೇರಳಕ್ಕೆ ಲೋಡ್ ಆಯ್ತಾ ಅಂದ್ರೆ ಹಂಗೆ ಲೋಡ್ ಮಾಡಿಸ್ಕೊಂಡು ಬಂದಿದ್ದಾನೆ. ಇಲ್ಲಿಂದ ಹೋಗ್ತಾ ಇರೋದು. ಇನ್ನೊಂದು ಫೋರ್ not seven load ಆಗಿರ್ಬೋದು ಮಾರ್ಕೆಟಲ್ಲಿ. ಇದಕ್ಕೆ ಶಿಡ್ಲಘಟ್ಟ ಹತ್ರ ಬಂದ್ವಿ. ಡೀಸೆಲ್ ಹಾಕ್ತಾ ಇದೆ ಫುಲ್ ಟ್ಯಾಂಕು. ಡೀಸೆಲ್ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿತ್ತು. ಅಭಿನ ಹಾಕ್ತಾ ಇದ್ದಾನೆ ಡೀಸೆಲ್ಲು. ನೋಡೋಣ ಎಷ್ಟು ಲೀಟ್ರ್ ಇರ್ಸುತ್ತೋ, ಇಸ್ಕೊಂಡು ಹೊರಡ್ಬೇಕು. ಟೈರ್ ಫುಲ್ ಕುತ್ಕೊಂಡ್ಬಿಟ್ಟಿದೆ. ಮ್ಯಾಟ್ರ್ ಡೀಸೆಲ್ಲು ನಾಲ್ಕು ಸಾವಿರದ ಮೂವತ್ತು ರೂಪಾಯಿ ಇಡಿಸ್ತು, ನಲ್ವತ್ನಾಲ್ಕು ಲೀಟ್ರು. ರೇಟ್ ಬಂದ್ಬಿಟ್ಟು ತೊಂಬತ್ತು ರೂಪಾಯಿ ಇದೆ. ತೊಂಬತ್ತೊಂದು ರೂಪಾಯಿ ಇತ್ತು, ಒಂದು ರೂಪಾಯಿ ಏನು ಕಮ್ಮಿ ಆದಂಗಿದೆ. ಇವತ್ತೇ ನೋಡ್ತಾ ಇರೋದು ನಾನು. ಎಂಬತ್ತು ತೊಂಬತ್ತೊಂದು ರೂಪಾಯಿ ಇದ್ದಾಗ ನೋಡಿದೆ. ಸದ್ಯಕ್ಕೆ ಹೊರಡ್ಬೇಕು, ಟೈಮ್ ಆಗ್ಬಿಡುತ್ತೆ. ಅಲ್ಲ ಗುರು, ನೂರ ಮೂವತ್ತೈದು ಲೋಡಿಂಗ್ ಹಾಕೊಂಡಿದ್ದೀವಿ ನಮ್ಮ ಗಾಡಿಗೆ, ನಾಲ್ಕು ಟನ್ ಬರುತ್ತೆ. ಮಾರ್ಕೆಟಲ್ಲಿ ಗಾಡಿಗಳವರು ಎಲ್ಲ ಮಾರ್ಕೆಟ್ ಎಲ್ಲ ಗೊಬ್ಬೆಗರಿಸ್ಬಿಟ್ಟಿದ್ದಾರೆ. ನೂರೈವತ್ತು ಹಾಕೊಂಡು ಕೇರಳಕ್ಕೆ ಬರ್ತಾ ಇದಾರೆ ಗುರು.
ಹೊಸ್ದಾಗ್ ಗಾಡಿ ತಂದವ್ರೆ ಕೆಲವರು, ಗಾಡಿ ಬಗ್ಗೆ ಏನು ಅಂತ ಕೂಡ ಗೊತ್ತಿರಲ್ಲ ಅವ್ರಿಗೆ. ಅವರೆಲ್ಲ ತಂದ್ಬಿಟ್ಟು ನೂರೈವತ್ತು ಬಾಕ್ಸ್ ಹಾಕೊಂಡು ಹೋಗ್ತಾ ಇದ್ದಾರೆ. ನಾವೇ ನೂರ ಮೂವತ್ತೈದು ಬಾಕ್ಸ್ ಲಾಸ್ಟ್ ಹಾಕ್ತಿವಿ, ಅವ್ರು ನೂರೈವತ್ತು ಬಾಕ್ಸ್ ಹಾಕ್ತಾರೆ. ಹೆಂಗ್ ಓಡಿಸ್ತಾರೋ ಏನೋ ಅವ್ರಿಗೆ ಗೊತ್ತಾಗಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ, ಅದುವರೆಗೂ ಗೊತ್ತಾಗಲ್ಲ ಅವ್ರಿಗೆ.
ಮಾರ್ಕೆಟಲ್ಲೆಲ್ಲ ನೂರ ಇಪ್ಪತ್ತಾರು ಆಗ್ತಾ ಇದ್ದಾರೆ. ನಮ್ಮ ಚಿಂತಾಮಣಿ ಮಾರ್ಕೆಟಲ್ಲಿ ಬಂದ್ಬಿಟ್ಟು ನೂರ ಐವತ್ತು ಫೇಮಸ್ ಆಗ್ಬಿಟ್ಟಿದೆ. ಯಾರ ಯಾರಾದ್ರೂ ಹೇಳ್ತಾರೆ ಚಿಂತಾಮಣಿ ಮಾರ್ಕೆಟ್ ಅವರು ನೂರೈವತ್ತು ಬಾಕ್ಸ್ ಹಾಕ್ತಾರೆ ಅಂದ್ಬಿಟ್ಟು. ನಿನ್ನೆ ಒಂದ್ ಲೋಡ್ ಬಂದಿತ್ತಂತೆ ಅಭಿಗೆ, ಕೋಲಾರ್ನಿಂದ ಎಲ್ಲೋ ದಾವಣಗೆರೆಗೆ ಏನೋ ಇರ್ಬೋದು, ದಾವಣಗೆರೆಗಲ್ಲ ಎಲ್ಲಿಗೆ, ಚಿತ್ರದುರ್ಗಗೆ.
ದುರ್ಗಾ ದುರ್ಗಾ
ಬಾಕ್ಸ್ ಬಂದ್ಬಿಟ್ಟು ಅವ್ರು ನೂರೈವತ್ತು ಹಾಕ್ತಾರಲ್ಲ ಚಿಂತಾಮಣಿ ಅವ್ರು ಹಾಕಿ ಅಂತಾರೆ.
ಅಲ್ಲ ಅಲ್ಲ
ಆದ್ರೆ ಆಮೇಲೆ ಅವ್ನು ನೂರ ಇಪ್ಪತ್ತಾರು ಮಾತಾಡಿದ್ದ, ಆದ್ರೆ ನಮ್ ಗಾಡಿ ಇರ್ಲಿಲ್ಲ, ಹೋಗ್ಲಿಲ್ಲ. ಅದೇ ನೋಡಿ ಫೇಮಸ್ ಆಗ್ಬಿಟ್ಟಿದೆ ಚಿಂತಾಮಣಿಯಲ್ಲಿ ನೂರೈವತ್ತು ಬಾಕ್ಸ್ ಹಾಕಿ ಹಾಕಿ ಹಾಕಿ. ಗಾಡಿ ತಂದಿರ್ತಾರೆ ಹೊಸ್ದಾಗಿ, ಟೈರ್ ಗೊತ್ತಾಗ್ಬೇಕು ಅವ್ರಿಗೆ. ಟೈರ್ ಎಲ್ಲ ಸೌದೋದ್ಮೇಲೆ ಟೈರ್ ಹಾಕಿದ್ಮೇಲೆ ಗೊತ್ತಾಗೋದು. ಒಂದ್ ಟ್ರಿಪ್ಪಲ್ ಟೈರ್ ಹೊಡೆದೋದ್ರೆ ಗೊತ್ತಾಗುತ್ತೆ ಮೇನು.
ಅಲ್ಲ ಗುರು, ನೂರೈವತ್ತು ಬಾಕ್ಸ್ ಹಾಕೊಂಡು ಹೋಗ್ತಾರೆ. ಘಾಟಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗಿ ಏನಾದ್ರು ಆದ್ರೆ ಯಾವನ್ ಯಾವನೂ ಆಗಲ್ಲ. ಏನಾದ್ರು ಆಕ್ಸಿಡೆಂಟ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಪಾರ್ಟಿಗೆ ದುಡ್ಡು ಕೂಡ ನಾವೇ ಕಟ್ಕೊಡ್ಬೇಕು. ಅಮೌಂಟ್ ಮಾಲ್ ಏನಿದೆ ಅದು.
ಜೊತೆ ಜೊತೆಗೆ ಗಾಡಿ ಕೂಡ ರೆಡಿ ಮಾಡಿಸ್ಕೊಬೇಕು.
ಹಾ, ಸುಮ್ನೆ ಅದೆಲ್ಲ ರಿಸ್ಕ್ ಜಾಸ್ತಿ. ಅದಕ್ಕೆ ನೂರ್ ಮೂವತ್ತು ನೂರ್ ಮೂವತ್ತೈದು ಒಳಗಡೆ ಹಾಕೊಬೇಕು. ನೂರ್ ಮೂವತ್ತೈದು ಜಾಸ್ತಿನೇ, ಬಟ್ ಏನ್ ಮಾಡಕ್ ಆಗಲ್ಲ, ಅವ್ರು ಒಪ್ಪಲ್ಲ.
ಅದ್ ನಾವು ಗಲಾಟ್ ನಾವು ಗಲಾಟ ಮಾಡಿ ಅವ್ರು ನೂರ್ ನಲ್ವತ್ತಂದ್ರೆ ನೂರ್ ಮೂವತ್ತೈದು ಹಾಕ್ಸ್ಕೊಳೋದು, ನಾವು ಲೋಡಿಂಗೇ ಬರಲ್ಲ ಅಂದ್ಬಿಡ್ತೀವಿ. ಆದ್ರೂ ಮಾರ್ಕೆಟಲ್ಲಿ ಕೇಳ್ತಾ ಇಲ್ಲ, ನೂರೈವತ್ತು ಹಾಕೊಂಡು ಬರ್ತಾ ಇದ್ದಾರೆ. ಅದು ಒನ್ ಪಾಯಿಂಟ್ ಸೆವೆನ್ ಎಲ್ಗಳೇ ಬರ್ತಾ ಇದ್ದಾರೆ. One point seven L, one point seven extra long ಕೂಡ ಬರ್ತಾ ಇದೆ. ನಮ್ದು ಆ ಗಾಡಿಗಿನ್ನ ದೊಡ್ಡ ಗಾಡಿ ಬರುತ್ತೆ. ನಮ್ದು ಒನ್ ಪಾಯಿಂಟ್ ಸೆವೆನ್ ಎಲ್ಲು, ನಮ್ದು ತೊಟ್ಟಿ ಎಷ್ಟು ಬರುತ್ತೆ, ತೊಟ್ಟೆ ನಮ್ದು ಹತ್ತಡಿ ತೊಟ್ಟಿ ಬರುತ್ತೆ ಗಾಡಿ. ನಾವೇ ಹಾಕಲ್ಲ, ಅವ್ರು ಹಾಕೊಂಡ್ ಬರ್ತಾ ಇದ್ದಾರೆ. ಆಲ್ರೆಡಿ ಚಿಂತಾಮಣಿ ಗಾಡಿಗಳು ಆಕ್ಸಿಡೆಂಟ್, ಬೇಜಾನ್ ಆಕ್ಸಿಡೆಂಟ್ ಆಗಿದೆ ಘಾಟಲ್ಲಿ. ಒಂದ್ ನಾಲ್ಕೈದು ಗಾಡಿ ಬಿದ್ದೋಗಿದೆ. ಆದ್ರೂ ಬುದ್ಧಿ ಬರ್ತಾ ಇಲ್ಲ ಜನರಿಗೆ. ದೇವನಹಳ್ಳಿ ಟೋಲ್ ಎಲ್ಲ ಪಾಸ್ ಮಾಡ್ಕೊಂಡ್ಬಂದು ಚಿಕ್ಕಜಾಲ ಸಿಗ್ನಲ್ ಅಲ್ಲಿ ಹೋಗ್ತಾ ಇದೀವಿ. ನೆಕ್ಸ್ಟ್ ಇಲ್ಲಿಂದ ಹೆಬ್ಬಾಳ, ಹೆಬ್ಬಾಳ ರೈಟ್ ತಗೊಂಡು ಜಾಲಹಳ್ಳಿ ಸಿಗ್ನಲ್ಲು. ದ್ರಾಕ್ಷಿ ಗಾಡಿ ಒಂದು ಹೋಗ್ತಾ ಇದೆ. ಯೂನಿಫಾರ್ಮ್ ಹಾಕೊಬೇಕು. ಟೌನಲ್ಲಿ ಏನು ಫೈನ್ ಬೀಳಲ್ಲ, ಎಕ್ಸ್ಪ್ರೆಸ್ ವೇದಲ್ಲಿ ಸೀಟ್ ಬೆಲ್ಟ್ ಯೂನಿಫಾರ್ಮ್ ಕನ್ಫರ್ಮ್ ಆಗಿರ್ಬೇಕು. ಟ್ರಾಫಿಕ್ ಪರವಾಗಿಲ್ಲ ಇದೆ. ಏನ್ ಭಾನುವಾರ ಕಮ್ಮಿ ಇರುತ್ತೆ ಅನ್ಕೊಂಡ್ರೆ ಟ್ರಾಫಿಕ್ಕು ನೋಡಿ, ಇನ್ನ ಟೌನಲ್ಲಿ ಹೆಬ್ಬಾಳ ಹತ್ರ ಹೋದ್ರೆ ಗೊತ್ತಾಗುತ್ತೆ ಟೌ ಟ್ರಾಫಿಕ್ ಹೆಂಗಿದೆ ಅಂತ. ಸದ್ಯಕ್ಕೆ ಹೆಬ್ಬಾಳ ಹತ್ರ ಬಂದ್ವಿ. ಇಲ್ಲಿ ರೈಟ್ ತಗೋಬೇಕು ನಾವು ತುಮಕೂರು ರೋಡ್ಗೆ. ಟ್ರಾಫಿಕ್ ಪರವಾಗಿಲ್ಲ, ಕಮ್ಮಿ ಇದೆ. ಹಿಂಗಿದ್ರೆ ಒನ್ ಅಂಡ್ ಹಾಫ್ ಅವರ್, ಇವಾಗ ಎರಡೂವರೆ, ಒನ್ ಅವರ್ಗೆ ಹೊರಟೋಗ್ತೀವಿ ಮೈಸೂರು ರೋಡ್ಗೆ ಆರಾಮಾಗಿ. ಇನ್ನ ಜಾಲಹಳ್ಳಿ ಸಿಗ್ನಲ್ ನೋಡ್ಬೇಕು. ಈ ಸಿಗ್ನಲ್ ಏನ್ ಟ್ರಾಫಿಕ್ ಇಲ್ಲ, ಇಲ್ಲೆಲ್ಲ ಫುಲ್ ಜಾಮ್ ಆಗ್ಬಿಟ್ಟಿರುತ್ತೆ. ಇಲ್ಲಿ ಲೆಫ್ಟ್ಗೆ ಹೋದ್ರೆ ಕೆ ಆರ್ ಪುರಂ, ಇಲ್ಲಿ ಲೆಫ್ಟ್ಗೆ ಹೋದ್ರೆ ಕೆ ಆರ್ ಪುರಂ. ಈ ಫ್ಲೈಓವರ್ ಕೆಳಗಡೆ ಹೋಗಿ ರೈಟ್ ತಗೊಂಡ್ರೆ ತುಮಕೂರು ರೋಡು, ಸ್ಟ್ರೈಟ್ ಹೋದ್ರೆ ಟೌನ್ ಒಳಗೆ ಹೊರಟೋಗ್ತೀವಿ. ಸದ್ಯಕ್ಕೆ ಆರ್ ವಿ ಕಾಲೇಜ್ ಯೂನಿವರ್ಸಿಟಿ ಹತ್ರ ಹೋಗ್ತಾ ಇದೀವಿ, ಪಟ್ಟಣಗೆರೆ. ಜಾಲಹಳ್ಳಿ ಸಿಗ್ನಲ್ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದ್ವಿ. ಪರವಾಗಿಲ್ಲ, ಟ್ರಾಫಿಕ್ ಇಲ್ಲಿ ಹೆಬ್ಬಾಳ ಹತ್ರ ಟ್ರಾಫಿಕ್ ಇರ್ಲಿಲ್ಲ, ಜಾಲಹಳ್ಳಿ ಸಿಗ್ನಲ್ ಹತ್ರ ಟ್ರಾಫಿಕ್ ಇತ್ತು. ಇಲ್ಲಿಂದ ನೆಕ್ಸ್ಟ್ ಕೆಂಗೇರಿ, ಕೆಂಗೇರಿನಿಂದ ಬಿಡದಿ, ಅಲ್ಲಿ ಬಿಡದಿ ಹತ್ರ ಎಕ್ಸ್ಪ್ರೆಸ್ ಹತ್ಕೊಂತೀವಿ. ಟೋಲ್ ತಪ್ಸೋ ತೋರಿಸ್ತೀವಿ ಬನ್ನಿ. ಒಂದ್ ಟೋಲ್ ಹಂಗೆ ತಪ್ಸ್ಕೊಂಡ್ಬಿಡ್ತೀವಿ. ಫಸ್ಟ್ ಟೋಲ್ ತಪ್ಸ್ಕೊಂಡು ಸೆಕೆಂಡ್ ಟೋಲ್ ಅಲ್ಲಿ ಹೋಗೋದು. ಫಸ್ಟ್ ಟೋಲ್ ತಪ್ಸ್ಬೇಕು. ಟೋಲ್ ಬಂದ್ಬಿಟ್ಟು ಇನ್ನೂರ ಎಪ್ಪತ್ತು ರೂಪಾಯಿ ಕಟ್ಟಾಗುತ್ತೆ ಟೋಲು.
ಸದ್ಯಕ್ಕೆ ಕೆಂಗೇರಿ ಬಸ್ ಸ್ಟಾಪ್ ಹತ್ರ ಇದೀವಿ. ಫುಲ್ ಜಾಮ್ ಸದ್ಯಕ್ಕೆ. ಬಿಸಿಲು ಮಾತ್ರ ಹೆವಿಯಾಗಿ ಹೊಡಿತಾ ಇದೆ. ಒಂದ್ ಹಿಂದ್ಗಡೆ ಏನೋ ಸ್ವಲ್ಪ ಟಚ್ ಆಗಿರ್ಬೇಕು ಬಸ್, ಗೌರ್ಮೆಂಟ್ ಬಸ್ಸು ಮತ್ತೆ ಟೂ ವೀಲರ್. ಅದಕ್ಕೆ ಅವಾಗಿನಿಂದ ಜಾಮಲ್ಲೇ ಇದೀವಿ. ಫುಲ್ ಜಾಮ್ ಆಗ್ಬಿಟ್ಟಿದೆ, ಹೆವಿ ಜಾಮ್. ಟೈಮ್ ಆಗೋಯ್ತು ಇವತ್ತು, ಲೇಟ್ ಆಗೋಯ್ತು. ಯಾವಾಗ್ಲೂ ಸರ್ವಿಸ್ ರೋಡಲ್ಲಿ ಬಂದು ಆರಾಮಾಗಿ ಅಲ್ಲಿ ರಿವರ್ಸ್ ಹೋಗ್ಬಿಟ್ಟು ರಿವರ್ಸ್ ಹೊಡೆದ್ಬಿಟ್ಟು ಹೈವೇಗೆ ಹತ್ಕೊಂತ ಇದ್ವಿ. ಇವಾಗ ಅಲ್ಲಿ ರಿವರ್ಸ್ ಹೊಡಿಯೋಕ್ಕೂ ಬಿಡಲ್ಲ, ಆಲ್ರೆಡಿ ಬಂದು ಅಲ್ಲಿ ಕತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ರಿವರ್ಸ್ ಹೊಡೆದ್ರೆ ಐನೂರ ಎಂಬತ್ತು ರೂಪಾಯಿ ಫೈನ್ ಅಂತೆ. ನೆಕ್ಸ್ಟ್ ಟ್ರಿಪ್ನಿಂದ ಟೌನಲ್ಲಿ ಟೋಲಲ್ಲೇ ಬರಬೇಕು. ಇವಾಗ ಬಿಡದಿಗೆ ಹೋಗಿ ಬಿಡದಿಯಲ್ಲಿ ಹೋಗ್ಬೇಕು. ಬಿಡದಿ ಟೌನಲ್ಲಿಂದ ಮುಂದೆ ಹೋಗಿ ಟೌನೆಲ್ಲ ಪಾಸ್ ಮಾಡ್ಕೊಂಡೋಗಿ ಹೈವೇ ಹತ್ಕೊಬೇಕು ಇವಾಗ. ಈಗ ನೆಕ್ಸ್ಟ್ ಬಿಡದಿ ಟೌನು. ಲೇಟ್ ಆಗುತ್ತೆ ಇವತ್ತು, ಏನು ಮಾಡೋಕ್ಕಾಗಲ್ಲ. ಲೇಟ್ ಬಂದಿದ್ದೆ ಲೇಟು, ಮತ್ತೆ ಇಲ್ಲಿ ಅವ್ರು ಬಿಡದಿದ್ದಕ್ಕೆ ಇನ್ನೂ ಲೇಟ್ ಆಯಿತು.
ಹೈವೇದಲ್ಲಿ ಬಾರ್ಸ್ಕೊಂಡು
ಹೈವೇದಲ್ಲಿ ಸ್ವಲ್ಪ ಬಾರ್ಸ್ಕೊಂಡು ಹೋಗ್ಬೇಕು. ಸದ್ಯಕ್ಕೆ ಮ್ಯಾಟ್ರ್ ಏನಂದ್ರೆ ಪೊಲೀಸವ್ರು ಇಟ್ಕೊಂಡಿದ್ದಾರೆ ಬಿಡದಿ ಹತ್ರ. ಇನ್ನೇನು ಎಕ್ಸ್ಪ್ರೆಸ್ ವೇ ಎತ್ಕೊಬೇಕು. ಹಳೆ ಫೈನ್ ಐತೆ, ಒಂದು ಐದು ಫೈನ್ ಕಟ್ಕೊಳ್ಳಿ ಅಂತ ಇದ್ದಾರೆ. ಅದಕ್ಕೆ ಒಂದು ಫೈನ್ ಆದ್ರೂ ಕ್ಲಿಯರ್ ಮಾಡ ಅಂತ ಇದ್ದಾರೆ. ಅದಕ್ಕೆ ಒಂದು ಒಂದು ಫೈನ್ ಕ್ಲಿಯರ್ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದ್ದಾನೆ ಅಭಿ. ನೋಡಿ ಇಲ್ಲೇ ಇಟ್ಕೊಂಡಿರೋದು. ಇನ್ನೇನು ಇಲ್ಲೇ ಎಕ್ಸ್ಪ್ರೆಸ್ ವೇ ಎತ್ಕೊಳೋದು. ಇವತ್ತು ಟೋಲ್ ತಪ್ಸೋಣ ಅಂದ್ಬಿಟ್ಟು ಬಂದ್ರೆ ಹಿಂಗಾಯ್ತು ಕೆಲಸ. ಹಿಂಗೆ ಇಟ್ಕೊಂಡಿದ್ದಾರೆ. ಒಂದು ಫೈನ್ ಕ್ಲಿಯರ್ ಮಾಡ್ಕೊಂಡ್ ಬಂದ್ಮೇಲೆ ಹೋಗ್ಬೇಕು. ಇದಕ್ಕೆ ಹೋಗಿ ಅಭಿ ಕಟ್ಕೊಂಬಂದ. ಐದು ಫೈನಲ್ ಒಂದು ಫೈನ್ ಕ್ಲಿಯರ್ ಮಾಡ್ಕೊಂಡ್ವಿ. ಇನ್ನ ನಾಲ್ಕು ಫೈನ್ ಐತಂತೆ. ಒಂದು ಫೈನ್ ಕ್ಲಿಯರ್ ಮಾಡ್ಕೊಂಡು ಹೊರಟೋಗಂದ್ರು. ನಮಗೂ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ಟು ಐನೂರು ರೂಪಾಯಿ ಫೈನ್ ಕ್ಲಿಯರ್ ಮಾಡ್ಕೊಂಡ್ ಬಂದ್ವಿ. ಇನ್ನೇನು ಹೈವೇ ಹತ್ಕೊಂತೀವಿ. ಇಲ್ಲಿಂದ ನೂರು ಕಿಲೋಮೀಟ್ರ್ ಮೈಸೂರು, ನೂರ ಆರು ಕಿಲೋಮೀಟ್ರ್ ಮೈಸೂರು, ನೂರ ಆರು ಕಿಲೋಮೀಟ್ರ್ ಮೈಸೂರು, ಮಂಡ್ಯ ಅರವತ್ತಾರು, ರಾಮನಗರ ಹದಿನಾಲ್ಕು ಕಿಲೋಮೀಟ್ರು. ಆರೂವರೆಗೆ ಹೊರಟೋಗ್ತೀವಿ. ಆದಷ್ಟು ಟ್ರೈ ಮಾಡಿ ಆರೂವರೆಗಾದ್ರೂ ಹೊರಟೋಗ್ಬೇಕು. ಸದ್ಯಕ್ಕೆ ಶ್ರೀರಂಗಪಟ್ಟಣ ಟೋಲ್ ಹತ್ರ ಬಂದ್ವಿ. ಎಲ್ಲ ಲೈನು ಜಾಮ್ ಆಗ್ಬಿಟ್ಟಿದೆ. ಹೆಂಗೋ ನಮ್ಮ ಲೈನ್ ಹೋಗ್ತಾ ಇದೆ ಬೇಗ ಬೇಗ. ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಯ್ತು, ಲೇಟ್ ಆಗ್ಬಿಡ್ತು. ಮುಂದೆ ಟಿ ಟಿ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಆ ಲಾಸ್ಟಲ್ಲಿ ಒಂದು ಲೈನ್ ಪಾಸ್ ಆಗ್ತೈತೆ, ಮತ್ತೆ ನಮ್ಮ ಲೈನ್ ಪಾಸ್ ಆಗ್ತೈತೆ. ಇವಾಗೆಲ್ಲ ಗಾಡಿ ಪಾಸ್ ಆಗ್ತೈತೆ. ಇದಕ್ಕೆ ಏನೇನು ಮೈಸೂರಿನ ಒಂದು ಹನ್ನೆರಡು ಕಿಲೋಮೀಟರ್ ಇದೆ. ಹೈವೇ ಹತ್ರ ಹೋಗ್ತಾ ಇದ್ವಿ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಜನ ಜಾಸ್ತಿ ಇದ್ದಾರೆ. ಸದ್ಯಕ್ಕೆ ಮೈಸೂರು ಎಂಟ್ರೆನ್ಸ್ ಟೋಲ ಎಂಟ್ರೆನ್ಸ್ ಸಿಗ್ನಲ್ ಹತ್ರ ಬಂದ್ವಿ. ಫುಲ್ ಜಾಮ್ ಆಗ್ಬಿಟ್ಟಿದೆ. ಒಂದ್ಸರಿ ಸಿಗ್ನಲ್ ಬಿದ್ದರೆ ಹೊಲ್ಟೋಗ್ಬಿಡ್ಬೋದು ಲೆಫ್ಟ್ ಸೈಡ್ಗೆ, ಫ್ರೀ ಲೆಫ್ಟು. ಅವಾಗ ಗಂಟ ವೆಯ್ಟ್ ಮಾಡಬೇಕು. ಇವಾಗ ಲೇಟ್ ಆಗೈತೆ ಅಂದರೆ ಎಲ್ಲಿ ನೋಡಿದ್ರು ನಮಗೆ ಜಾಮೇ ಸಿಗ್ತಾ ಇದೆ ಇವತ್ತು.
ಸದ್ಯಕ್ಕೆ ಮೈಸೂರು ರಿಂಗ್ ರೋಡಲ್ಲಿ ಹೋಗ್ತಾ ಇದ್ವಿ. ಇಲ್ಲಿಂದ ನೆಕ್ಸ್ಟು ನಂಜನಗೂಡು, ಗುಂಡ್ಲುಪೇಟೆ. ಗುಂಡ್ಲುಪೇಟೆಯಲ್ಲಿ ಹೋಗ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಹಂಗೆ ಊಟ ಪಾರ್ಸಲ್ ತಗೊಂಡು ಹೋಗ್ಬಿಡ್ತೀವಿ. ಚೆಕ್ ಪೋಸ್ಟ್ ಯಾಕೆ ಬೇಗ ಪಾಸ್ ಮಾಡ್ಬಿಡ್ಬೇಕಲ್ಲ, ಅದಕ್ಕೆ ರಿಸ್ಕ್ ಯಾಕೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ವಯನಾಡ್ ಘಾಟ್ ಹತ್ರ ಊಟ ಮಾಡ್ಕೊಂಡು ಮತ್ತೆ ಅಲ್ಲಿ ಸ್ವಲ್ಪ ಹೊತ್ತು ಹಂಗೆ ನಿಲ್ಸ್ಕೊಂಡು ಟೈರ್ ಎಲ್ಲ ಟೈರು ಡಿಸ್ಕ್ ಎಲ್ಲ ತಣ್ಣಕ್ಕಾದ್ಮೇಲೆ ಮತ್ತೆ ಬಿಡ್ತೀವಿ. ಸದ್ಯಕ್ಕೆ ಗುಂಡ್ಲುಪೇಟೆ ಬೊಂಕ್ ಹತ್ರ ಬಂದ್ವಿ. ಬಂದು ಡೀಸೆಲ್ ಹಾಕ್ಸ್ಕೊಂಡ್ಬಂದು ಸೈಡ್ಗೆ ಬಂದು ಗ್ಲಾಸ್ ಎಲ್ಲ ತೊಳ್ಕೊಂಡೆ. ಅಭಿ ವಾಶ್ರೂಮ್ಗೆ ಏನೋ ಹೋಗಿದ್ದಾನೆ, ಅವ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಡೈರೆಕ್ಟು ಹೋಗಿ ಊಟ ಪಾರ್ಸಲ್ ತೊಗೊಂಡು ಹೊರಡೋದೆ. ಡೀಸೆಲ್ ಬಂದುಬಿಟ್ಟು ಒಂದು ಮತ್ತೆ ಒಂದು ಎರಡು ಸಾವಿರಕ್ಕೆ ಹಾಕ್ಸ್ಕೊಂಡ್ವಿ. ಅಲ್ಲೊಂದು ನಾಲ್ಕು ಸಾವಿರ ಗಿಡಿಸಿತ್ತು. ಸದ್ಯಕ್ಕೆ ಗುಂಡ್ಲುಪೇಟೆದಲ್ಲಿ ಊಟ ಮಾಡ್ಬಿಟ್ಟು ಬಿಟ್ವಿ. ಅದೇ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಡು ಓಡ್ತಾ ಇದ್ವಿ. ಪರವಾಗಿಲ್ಲ, ಈ ರೈಸ್ ಬಾತ್ ಯಾವಾಗಲೂ ಸಿಗುತ್ತೆ ಇಲ್ಲಿ. ರೈಸ್ ಬಾತ್ ಸೂಪರ್ ಆಗಿರುತ್ತೆ. ಹೋಗಿ ರೈಸ್ ಬಾತ್ ತಿನ್ಕೊಂಡು ಇದೇ ಹೋಟ್ಲಲ್ಲಿ ಓಡ್ತಾ ಇದ್ವಿ. ಇಲ್ಲಿಂದ ಟೈಮ್ ಬಂದ್ಬಿಟ್ಟು ಎಂಟು ಇಪ್ಪತ್ತ್ಮೂರು. ಆರಾಮಾಗಿ ಹಾಫ್ ಆನ್ ಅವರ್ ಹೊರಟೋಗ್ತೀವಿ ಅಲ್ಲಿಗೆ. ಸದ್ಯಕ್ಕೆ ಗೇಟ್ ಹತ್ರ ಬಂದ್ವಿ, ಬಂಡೀಪುರ ಫಾರೆಸ್ಟ್ ಹತ್ರ. ಇಲ್ಲಿಂದ ಒಂದು ಹದಿನೈದು ಹದಿನೈದು ನಿಮಿಷ ಐತಿ ಇನ್ನು ಒಂಬತ್ತು ಗಂಟೆಗೆ. ಇಲ್ಲಿ ಇಲ್ಲಿ ಫಾರೆಸ್ಟ್ ಫಾರೆಸ್ಟ್ಗೆ ಎಂಟ್ರಿ ಫೀಸ್ ಕೇಳ್ತಾರೆ. ನಾವು ಡೈಲಿ ಬರೋದ್ರಿಂದ ಎಂಟ್ರಿ ಕೊಡಲ್ಲ, ಕೇಳಿದ್ರೆ ಮೈಸೂರು ಅಂತ ಹೇಳ್ತೀವಿ ಅಷ್ಟೇ. ಇಲ್ಲಿಂದ ನೆಟ್ವರ್ಕ್ ಬರಲ್ಲ. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಫಾರೆಸ್ಟು. ಕೇರಳಗೆ ಎಂಟ್ರಿ ಆದ್ವಿ. ಇಲ್ಲಿಂದ ಕೇರಳ. ಇಲ್ಲಿಂದ ನೆಕ್ಸ್ಟ್ ಬಂದ್ಬಿಟ್ಟು ಸುಲ್ತಾನ್ ಬತ್ತೇರಿ, ಕಲ್ಪೇಟ ಮತ್ತೆ ವಯನಾಡ್ ಘಾಟ್ ಬರುತ್ತೆ. ಇಲ್ಲಿಂದ ಘಾಟ್ ಬಂದ್ಬಿಟ್ಟು ಒಂದು ಅರವತ್ತು ಕಿಲೋಮೀಟರ್ ಇರುತ್ತೆ. ಅಲ್ಲಿ ಗಂಟ ಆರಾಮ್ಸೆ ಹೋಗ್ಬಿಟ್ಟು ಅಲ್ಲೊಂದು ಒನ್ ಒನ್ ಅವರ್ ಇಲ್ಲಾಂದ್ರೆ ಒನ್ ಅಂಡ್ ಹಾಫ್ ಅವರ್ ನಿಲ್ಸ್ಕೊಂಡು ಹೋಗೋದು. ಬೆಳಗ್ಗೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊರಟೋಗ್ಬೇಕಷ್ಟೇ. ಲೋಡ್ ಬಂದ್ಬಿಟ್ಟು ಕೊಂಡಾಟಿ ಕೇರಳಗೆ. ಸದ್ಯಕ್ಕೆ ಸುಲ್ತಾನ್ ಬತ್ತೇರಿ ಎಲ್ಲ ಬಿಟ್ಬಿಟ್ಟು ಕಲ್ಪೇಟಲ್ಲಿ ಹೋಗ್ತಾ ಇದೀವಿ. ಕಲ್ಪೇಟೆ ಸಿಟಿಯಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಘಾಟ್ ಬಂದ್ಬಿಟ್ಟೆಲ್ಲ ಇನ್ನೊಂದು ಮೂವತ್ತು ಕಿಲೋಮೀಟರ್ ಇರುತ್ತೆ ವಯನಾಡ್ ಘಾಟು. ಅಲ್ಲೋಗಿ ನಿಲ್ಸ್ಕೋಬೇಕು. ಟೈಮ್ ಬಂದ್ಬಿಟ್ಟು ಹತ್ತು ಮುಕ್ಕಾಲಾಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ ಅಲ್ಲಿಗೆ ಹೋಗೋದು. ಅಲ್ಲೋಗಿ ಮತ್ತೆ ಒನ್ ಅವರ್ ರೆಸ್ಟ್ ತಗೊಂಡು ಮತ್ತೆ ಹೊರಡೋದು. ಸದ್ಯಕ್ಕೆ ವಯನಾಡ್ ಘಾಟ್ ಹತ್ರ ಬಂದು ನಿಲ್ಸ್ಕೊಂಡಿದೀವಿ. ಗಾಡಿಯವರೆಲ್ಲ ನಿಲ್ಸ್ಕೊಂಡಿದ್ದಾರೆ, ಕಾರವರೆಲ್ಲ ನಿಲ್ಸ್ಕೊಂತಾರೆ. ಇದು ಲಕಾಡಿ ವ್ಯೂ ಪಾಯಿಂಟ್ ಅಂದ್ಬಿಟ್ಟು ಇಲ್ಲಿಂದ ವ್ಯೂ ನೋಡೋದೆಲ್ಲ. ಎಲ್ಲ ಗಾಡಿ ಎಲ್ಲ ಹೋಗ್ತೈತೆ ಅಂತ. ಏನು ಟ್ರಾಫಿಕ್ ಏನು ಜಾಮ್ ಆಗಿಲ್ಲ. ಒನ್ ಅವರ್ ಟೈರ್ ಎಲ್ಲ ಸ್ವಲ್ಪ ಕೂಲ್ ಆದ್ಮೇಲೆ ಬಿಡೋದು. ಒನ್ ಅವರ್ ರೆಸ್ಟ್ ತಗೊಂಡು ಹೋಗೋದೆ ಇನ್ನು.
ಟೈಮ್ ಬಂದ್ಬಿಟ್ಟು ಹನ್ನೆರಡು ನಲವತ್ತೈದಕ್ಕೆ ಬಿಟ್ವಿ. ಮತ್ತೆ ಇವಾಗ ಟೈರೆಲ್ಲ ಡಿಸ್ಕ್ ಎಲ್ಲ ತಣ್ಣಕ್ಕಾಗಿತ್ತು. ಆರಾಮಾಗಿ ಘಾಟು ಏನು ಟ್ರಾಫಿಕ್ ಇಲ್ಲ. ಮೇಲ್ ಮೇಲ್ಗಡೆಯಿಂದ ವ್ಯೂ ಪಾಯಿಂಟಲ್ಲಿ ನೋಡಿದ್ರೆ ಕ್ಲೀನಾಗಿ ಗೊತ್ತಾಗುತ್ತೆ. ಇಲ್ಲಿಂದ ಆರಾಮಾಗಿ ಸೆಕೆಂಡ್ ಗೇರಲ್ಲಿ ಇಳಿಸ್ತಾ ಇರೋದೆಲ್ಲ. ಒಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಸೆಕೆಂಡ್ ಗೇರಲ್ಲಿ ಇಳಿಸೋದೆಲ್ಲ ಗಾಡಿ. ಘಾಟೆಲ್ಲ ಘಾಟೆಲ್ಲ ಸೇಫಾಗಿ ನಿಲ್ಸ್ಕೊಂಡ್ವಿ. ಇಲ್ಲಿಂದ ಕೊಂಡಟ್ಟಿ ಲೊಕೇಶನ್ ಪಾಯಿಂಟ್ ಬಂದ್ಬಿಟ್ಟು ನಲ್ವತ್ತೈದು ಕಿಲೋಮೀಟ್ರು. ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ ಆರಾಮಾಗಿ ಆರಾಮಾಗಿ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಆರಾಮಾಗಿ ಹೋದ್ರು. ಸದ್ಯಕ್ಕೆ ಮ್ಯಾಟ್ರ್ ಏನಪ್ಪ ಅಂದರೆ, ಘಾಟ್ ಇಳಿಸ್ಕೊಂಡೆಲ್ಲ ಒಂದು ಐದು ಕಿಲೋಮೀಟ್ರ್ ಬಂದರೆ ಫ್ರಂಟ್ ಟೈರ್ ಪಂಚರ್ ಆಗೋಗೈತೆ, ಪಂಚರ್ ಆಗೋಯ್ತು. ಅದೇ ಚೇಂಜ್ ಮಾಡೋಣ ಅಂತ ಅಭಿ ನೆಟ್ ಲೂಸ್ ಮಾಡ್ತಾ ಇದ್ದಾನೆ. ಪಂಚರ್ ಹಾಕ್ಕೊಂಡು ಹೋಗ್ಬೇಕು. ಇಷ್ಟು ದಿವಸನಿಂದ ಬಂದ್ವಿ, ಒಂದು ಐದು ಟ್ರಿಪ್ ಬಂದ್ವಿ, ಇವತ್ತೇನೋ ಪಂಚರ್ ಆಗ್ಬಿಟ್ಟೈತೆ ಫ್ರಂಟ್ ಟೈರು.
ಎತ್ಕೋ Jack Jack.
Tyre change ಮಾಡ್ಕೊಂಡ್ವಿ, ಸ್ಟೆಪ್ನಿ ಹಾಕ್ಕೊಂಡು ಜಾಕು ಕೆಳಗೆ ಸೇರಲಿಲ್ಲ, ಕಲ್ಲಿ ಟಚ್ಬಿಟ್ಟು ಮತ್ತೆ ಜಾಕ್ ಹಾಕಿದ್ವಿ. ಜಾಕ್ ಹಾಕಿ ಟೈರ್ ಚೇಂಜ್ ಮಾಡಿದ್ದೀವಿ. ಇವಾಗ ಸ್ಟೆಪ್ನಿ ಕ್ಯಾಬಿನ್ ಮೇಲೆ ಹಾಕ್ಕೋಬೇಕು, ಮೇಲೆ ಹಾಕ್ಕೊಂಡು ಬಿಡೋದೆ. ಇನ್ನೇನು ನೆಟ್ಟು ಟೈಟ್ ಹಾಕ್ಕೊಬೇಕು. ಟೈಮ್ ಬಂದುಬಿಟ್ಟು ಮೂರುವರೆ ಆಗಿದೆ. ಆಲ್ರೆಡಿ ಅಂಗಡಿ ಹತ್ರ ಬಂದ್ವಿ ಕೊಂಡಾಟಿಯಲ್ಲಿ. ಹಗ್ಗ ಟಾರ್ಪಲ್ಲೆಲ್ಲ ಬಿಚ್ಚಾಕಿದ್ದೀವಿ, ಬಿಚ್ಚಾಕಿ ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಇಲ್ಲೊಂದು ಮೂವತ್ತೈದು ಬಾಕ್ಸ್ ಇಳಿಸ್ಕೊತಾರಂತೆ. ಇದೇ ಅಂಗಡಿ, ಅಲ್ಲಿ ಲಾರಿ ಆದಮೇಲೆ ನಮ್ಮ ಗಾಡಿ ಇಳಿಸ್ತಾರೆ. ಇಲ್ಲೊಂದು ಮೂವತ್ತೈದು ಬಾಕ್ಸ್ ಇಳಿಸ್ಬಿಟ್ಟು ಮತ್ತೆ ಅವ್ರ ಮನೆ ಹತ್ರ ಹೊರಟೋಗ್ಬೇಕು. ಅಲ್ಲೊಂದು ಮೂವತ್ತೈದು ಬಾಕ್ಸ್ ಇಳಿಸ್ಬಿಟ್ಟು ಅಂಗಡಿ ಹತ್ರ ಡೈರೆಕ್ಟ್ ಇಲ್ಲಿ ಅವ್ರ ಮನೆ ಹತ್ರ ಬಂದ್ವಿ. ಇಲ್ಲಿ ಅವರ ಬೊಲಾರಾಗೆ ಫೋರ್ not ಸೆವೆನ್ಗೆ ಶಿಫ್ಟ್ ಮಾಡ್ಕೊತಾರೆ. ಇದಕ್ಕೆ ಗಾಡಿ ರಿವರ್ಸ್ ಇಡ್ತಾ ಇದೀವಿ ಅವ್ರ ಬೊಲಾರಾಗೆ. ಇಲ್ಲಿ ರಿವರ್ಸ್ ಇಟ್ಬಿಟ್ಟು ಮಲ್ಕೊಂಡ್ರೆ ಅವರೇ ಅನ್ಲೋಡ್ ಮಾಡ್ಕೊತಾರೆ.
The next day.
Good morning guys. Time ಬಂದುಬಿಟ್ಟು ಹತ್ತು ಗಂಟೆ ಆಯಿತು. ಎದ್ದಿದ್ದೀವಿ, ಎದ್ದು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಇನ್ನೇನು ಇವಾಗ ಬಂದಿದ್ದಾರೆ ಅನ್ಲೋಡ್ ಮಾಡೋಕ್ಕೆ. ಆಲ್ರೆಡಿ ಅವ್ರ ಕ್ರೇಟ್ಗೆ ಶಿಫ್ಟಿಂಗ್ ಮಾಡ್ಕೊತಾ ಇದ್ದಾರೆ, ನಮ್ಮ ಕ್ರೇಟ್ ನಮ್ಗೆ ರಿಟರ್ನ್ ಕೊಡೋಕ್ಕೆ. ಗಾಡಿ ಎಲ್ಲ ಖಾಲಿ ಆಗೋಯ್ತು, ಖಾಲಿ ಕ್ರೇಟ್ ಎಲ್ಲ ಹಾಕ್ಕೊಂಡ್ವಿ. ಅವ್ರದ್ದು ಅವ್ರದ್ದು ನಾಳೆ ಲೋಡಿಂಗ್ ಎಲ್ಲ ಅವ್ರ ಕ್ರೇಟ್ ಹಾಕ್ಕೊಂಡಿದ್ವಿ, ಮತ್ತು ನಮ್ಮ ಕ್ರೇಟ್ ಎಲ್ಲ ಹಾಕ್ಕೊಂಡ್ವಿ. ಇಲ್ಲಿಂದ ಡೈರೆಕ್ಟ್ ಅಂಗಡಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಬಾಡಿಗೆ ಇಸ್ಕೊಂಡು ಹೊರಡ್ತಾ ಇರೋದೆ. ಸದ್ಯಕ್ಕೆ ಅಂಗಡಿ ಹತ್ರ ಹೋಗ್ಬೇಕು ಇವಾಗ ಟೌನ್ ಒಳಗೆ, ಮನೆ ಹತ್ರನಿಂದ. ಸದ್ಯಕ್ಕೆ ಬಾಡಿಗೆ ಎಲ್ಲ ಇಸ್ಕೊಂಡು ಬಿಟ್ಟಿದ್ದೀವಿ. ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಇವಾಗ ಹೆಂಗ್ ಬಂದು ಹಂಗೆ ರಿಟರ್ನ್ ಹೋಗ್ತಾ ಇರೋದಷ್ಟೇ ಇಲ್ಲಿಂದ.
ಅಕೌಂಟ್ ಸಾವಿರ ರೂಪಾಯಿ ಇರೋದು ಅರ್ಜೆಂಟ್. ಯಾರು?
ಸದ್ಯಕ್ಕೆ ಇವಾಗ ಘಾಟ್ ಹಚ್ತಾ ಇದೀವಿ. ಘಾಟ್ ಹತ್ರ ಬಂದು ಇಲ್ಲಿಂದ ಘಾಟ್ ಹಚ್ಚೋದು ಒಂದು ಹಾಫ್ ಅನ್ ಅವರ್ ಆಗುತ್ತೆ. ಟ್ರಾಫಿಕ್ ಇದ್ರೆ ಲೇಟ್ ಆಗುತ್ತೆ, ಟ್ರಾಫಿಕ್ ಇಲ್ಲ ಅಂದ್ರೆ ಬೇಗ ಹಚ್ಬಿಡ್ತೀವಿ.
ಇದು
ಎಲ್ಲ ಕಲ್ಪೇಟ್ ಹತ್ರ ಬಂದ್ವಿ. ಕಲ್ಪೇಟು ಇಲ್ಲಿ ಲೆಫ್ಟ್ ಹೋದ್ರೆ ಕಲ್ಪೇಟು, ನಾವು ಲೆಫ್ಟ್ ಹೋಗಂಗಿಲ್ಲ, ನಾವು ರಿಂಗ್ ರೋಡಲ್ಲಿ ಹೋಗ್ಬೇಕು. ಇಲ್ಲಿ ರೈಟ್ ತಗೊಂಡು ಮುಂದೆ ಲೆಫ್ಟ್ ತಗೋಬೇಕು. ಹಿಂಗೆ ಹೋದ್ರೆ ಟೌನ್ ಒಳಗೆ ಹೋಗ್ತೀವಿ. ನೈಟಲ್ಲಿ ಟೌನಲ್ಲೇ ಬಂದ್ವಿ. ನೈಟ್ ಬರೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತಲ್ಲ, ಅದಕ್ಕೆ ಟೌನಲ್ಲೇ ಬಂದ್ವಿ. ಇವಾಗ ರಿಂಗ್ ರೋಡಲ್ಲಿ ಹೋಗ್ಬೇಕು. ರಿಂಗ್ ರೋಡ್ ಎಲ್ಲ ಕಿತ್ತೋಗಿತ್ತು ಕಿತ್ತೋಗಿತ್ತು, ಇವಾಗೆಲ್ಲ ಹೊಸ್ದಾಗಿ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಮಾಡ್ಬೇಕಿನ್ನ. ಇಲ್ಲಿ ಲೆಫ್ಟ್ ತಗೊಂಡ್ರೆ ಕಲ್ಪೇಟ್ ಸ್ಟಾರ್ಟಿಂಗ್ ಹೊರಟೋಗುತ್ತಿದ್ದು. ಸದ್ಯಕ್ಕೆ ಮ್ಯಾಟ್ರ್ ಏನಪ್ಪ ಅಂದರೆ ಸುಲ್ತಾನ್ ಬತ್ತೇರಿಯಲ್ಲಿ ನಿಲ್ಸ್ಕೊಂಡಿದ್ದೀವಿ. ಯಾವುದೋ ನಮ್ಮ ಅಣ್ಣ ಮೊನ್ನೆ ಮಂಜೇರಿಗೆ ಹೋದಾಗ ಯಾವುದೋ ಪರ್ಫ್ಯೂಮ್ ತೊಗೊಂಬಂದಿದ್ರಂತೆ. ಆ ಪರ್ಫ್ಯೂಮ್ ಬೇಕು ಅಂದ್ಬಿಟ್ಟು ಅಭಿ ಹುಡುಕ್ಲಾಡ್ತಾ ಇದ್ದಾನೆ ಇಲ್ಲಿ ಸುಲ್ತಾನ್ ಬತ್ತೇರಿಯಲ್ಲಿ. ಹೋಗಿದ್ದಾನೆ ಹುಡ್ಕೊಂಬರೋಕೆ. ಹುಡ್ಕೊಂಬರ್ತಾ ಇದ್ವಿ, ಕಲ್ಪೇಟದಲ್ಲಿ ಕೇಳಿದ್ವಿ, ಮತ್ತೆ ಅಲ್ಲಲ್ಲಿ ಕೇಳ್ಕೊಂಬರ್ತಾ ಇದ್ವಿ, ಸಿಗ್ಲಿಲ್ಲ. ಇಲ್ಲಿ ಸಿಗುತ್ತೇನೋ ಅಂತ ಹೋಗಿ ಕೇಳ್ಕೊಂಬರಕ್ಕೆ ಹೋಗಿದ್ದಾನೆ. ನೋಡೋಣ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ಕರ್ನಾಟಕಕ್ಕೆ ಎಂಟ್ರಿ ಆದ್ವಿ. ಇಲ್ಲಿಂದ ಕರ್ನಾಟಕ, ಇಲ್ಲಿಂದ ಗುಂಡ್ಲುಪೇಟೆ ಬಂದ್ಬಿಟ್ಟು ಮೂವತ್ತು ಕಿಲೋಮೀಟ್ರು. ಫಾರೆಸ್ಟ್ ದಾಟ್ಕೊಂಡ್ರೆ ಆ ಸೈಡ್ ಗುಂಡ್ಲುಪೇಟೆಗೆ ಹೊರಟೋಗ್ತೀವಿ. ಕೊಡ್ಲೇಬೇಕಂತ ಇಪ್ಪತ್ತು ರೂಪಾಯಿ, ಅದು ಇಷ್ಟೊತ್ತು ಅದೇ ಗಲಾಟೆ ಮಾಡ್ತಾ ಇದ್ವಿ. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಫಾರೆಸ್ಟ್ದು ಬಂದ್ವಿ. ಇದಕ್ಕೆ ಇವಾಗ ತಾನೇ ಮೈಸೂರೆಲ್ಲ ಬಿಟ್ಟು ಬಂದು ಎಕ್ಸ್ಪ್ರೆಸ್ ವೇ ಹತ್ತಿದೀವಿ. ಇವಾಗ ತಾನೇ ಮೈಸೂರು ರಿಂಗ್ ರೋಡಲ್ಲಿ ನಮ್ಮ ಶ್ರೀ ಆಂಜನೇಯಂ ಗಾಡಿ ಮತ್ತೆ ನಮ್ಮ ಪಿಠಾಪುರಂ ಮಂಜಣ್ಣ ಅವ್ರದ್ದು ಕೆ ಆರ್ ಎಂ ಗಾಡಿ ಇವಾಗ ತಾನೇ ಪಾಸ್ ಆಯಿತು. ಅವರು ಅವ್ರದ್ದು ಬಂದ್ಬಿಟ್ಟು ಒಂದು ಕ್ಯಾಲಿಕೇಟ್ಗೆ, ಒಂದು ನಾವು ಹೋಗಿದ್ದ ಪಾಯಿಂಟ್ಗೆ ಕೊಂಡಾಟಿಗೆ. ಇವಾಗ ನಾವು ಮಳೆ ಮಳೆ ಬರೋ ರೇಂಜಲ್ಲಿ ಐತೆ ಇವಾಗ. ನೋಡೋಣ, ಇಷ್ಟೊತ್ತು ಬಿಸಿ ಹೊಡಿತಾ ಇತ್ತು, ಮಳೆ ಬಂದ್ರೆ ತಣ್ಣಕ್ಕಿರುತ್ತೆ. ಇಲ್ಲಿಂದ ಡೈರೆಕ್ಟು ಬೆಂಗಳೂರಿಗೆ ಹೋಗ್ತಾ ಇರೋದೆ. ಬಿಡದಿ ಎಲ್ಲ ಮಲ್ಕೊಂಡಿರೋನು ಇವಾಗ ಅಭಿ ಅವ್ರ ಊರ ಹತ್ರ ಇದ್ದಿದ್ದೀನಿ. ಅಭಿ ಅವ್ರದ್ದು ಹೊಸ ಗಾಡಿ ಇದು. ಮೊನ್ನೆ ಎಷ್ಟು ದಿವಸ ತಗೊಂಡು ಮೂರು ದಿನ ಆಯಿತು ತಗೊಂಡಿದ್ದಾರೆ ಹೊಸ ಗಾಡಿ. ಇಲ್ಲಿ ಅಭಿನ್ ಬಿಟ್ಬಿಟ್ಟು ಇಲ್ಲಿಂದ ಹೊರಡೋದೆ ನಾನು ಡೈರೆಕ್ಟ್ ನಮ್ಮೂರಿಗೆ. ನೀವು ಹೋಗೋಣ ಊರಿಗೆ ಇವಾಗ. ಇದು ಒನ್ ಪಾಯಿಂಟ್ ಸೆವೆನ್ ಎಲ್ಲು ಸೇಮ್ ನಮ್ಮದು ವೈಟಿ ಥರ ಗಾಡಿ, ಎ ಸಿ ಗಾಡಿ ಆದರೆ ಇದು. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಹನ್ನೊಂದು ಕಾಲಾಯಿತು. ಇನ್ನೇನು ಊರ ಹತ್ರ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ ಗ್ರೂಪ್ಗೆ ಶೇರ್ ಮಾಡಿ.